ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಕಳೆದ ಸಂಚಿಕೆಯಲ್ಲಿ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ ಪಾರ್ಟ್ ಒನ್ನಲ್ಲಿ. ಇವತ್ತು ಅದರ ಮುಂದುವರೆದ ಭಾಗ ಪಾರ್ಟ್ ಟೂ ಬಗ್ಗೆ ನೋಡೋಣ. ಈ ಸಂಚಿಕೆ ಶುರು ಮಾಡೋದಕ್ಕಿಂತ ಮುಂಚೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳಬೇಕು, ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಈ ಪ್ರಶ್ನೋತ್ತರಗಳ ಮೊದಲನೇ ಸಂಚಿಕೆಯಲ್ಲೇ ಹೇಳಿದ್ದೆ ಕಂಟಿನ್ಯೂಟಿ ವಿಡಿಯೋ ಹಾಕ್ತೀನಿ ಅಂತ, ಬಟ್ ಹಾಕೋದಕ್ಕಾಗಲಿಲ್ಲ. ಯಾಕಂದರೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾವು ಮಹಾಕುಂಭ ಮೇಳಕ್ಕೆ ಹೋಗ್ತೀವಿ ಅಂತ. ಯಾವುದೇ ಪ್ಲಾನಿಂಗ್ ಇಲ್ಲದೆ ಪ್ರಯಾಗ್ರಾಜ್ಗೆ ಹೋಗಿದ್ವಿ. ಅಷ್ಟು ದೂರ ಹೋಗಾದ್ಮೇಲೆ ಬರೀ ಅದೊಂದು ಪ್ಲೇಸ್ ನೋಡ್ಕೊಂಬಂದ್ರೆ ಸಾಕಾಗುತ್ತಾ? ಇಲ್ಲ ಅಲ್ವಾ? ಹಾಗಾಗಿ ಸುತ್ತಮುತ್ತ ಇರುವಂತಹ ಪುಣ್ಯಕ್ಷೇತ್ರಗಳಿಗೂ ಭೇಟಿ ಕೊಟ್ಟು ಬರೋದಕ್ಕೆ ಒಂದು ವಾರನೇ ಆಗೋಯ್ತು. ಅದಕ್ಕೋಸ್ಕರ ನಿಮಗೆ ಫಸ್ಟ್ಲಿ ಸಾರಿ. ಇನ್ಮೇಲೆ ಪಕ್ಕಾ ಕಂಟಿನ್ಯೂಟಿಯಾಗಿ ನಿಮಗೆ ಯೂಸ್ಫುಲ್ ಆಗುವಂಥ ವಿಡಿಯೋಸ್ ಬರ್ತಾ ಇರ್ತವೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಶುರು ಮಾಡೋಣ. ಹದಿನೈದನೇ ಪ್ರಶ್ನೆವರೆಗೂ ಆಗಿತ್ತಲ್ವಾ, ಇವತ್ತು ಅದ್ರ ಮುಂದುವರಿದು ಹದಿನಾರನೇ ಪ್ರಶ್ನೆ. ಕವಿರಾಜ ಮಾರ್ಗ ಕೃತಿಯ ಆಕರ ಗ್ರಂಥ ಡ್ಯಾಶ್. ಆಪ್ಷನ್ ಒಂದು ಕಾವ್ಯಾವಲೋಕನ, ಆಪ್ಷನ್ ಎರಡು ಕಾವ್ಯಾದರ್ಶ, ಆಪ್ಷನ್ ಮೂರು ಕಾವ್ಯ ಪ್ರಕಾಶ, ಆಪ್ಷನ್ ನಾಲ್ಕು ಕಾವ್ಯಾಲಂಕಾರ. ಕೊಟ್ಟಿರೋಂಥ ಆಪ್ಷನಲ್ಲಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಬಿ ಕಾವ್ಯಾದರ್ಶ ಆಗುತ್ತೆ. ಕೃತಿಯನ್ನು ಬರೆದಿರೋರು ದಂಡಿ. ಸಂಸ್ಕೃತದಲ್ಲಿ ಕಾವ್ಯಾದರ್ಶ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಕವಿರಾಜ ಮಾರ್ಗ ಅನ್ನೋ ಕೃತಿಯನ್ನು ದಂಡಿ ಬರೆದಿರುವಂತಹ ಕಾವ್ಯಾದರ್ಶ ಅನ್ನೋ ಕೃತಿಯನ್ನು ಆಕರವಾಗಿರಿಸ್ಕೊಂಡು ಕವಿರಾಜ ಮಾರ್ಗ ಅನ್ನೋ ಕೃತಿಯನ್ನು ರಚನೆ ಮಾಡಿದ್ದಾರೆ. ಇದು ಸ್ವತಂತ್ರವಾಗಿರುವಂಥ ಕೃತಿ. ಹಾಗೆ ಮಿಕ್ಕಿರುವಂಥ ಆಪ್ಷನ್ಸ್ಗಳನ್ನು ನೋಡೋಣವಾ. ಕಾವ್ಯಾವಲೋಕನ ಅಂತ ಇದೆ. ಕಾವ್ಯಾವಲೋಕನ ನಾವೆಲ್ಲೋ ಕೇಳಿದ್ದೀವಲ್ವಾ, ಎಲ್ಲಿ? ನಮ್ಮ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಈ ಕೃತಿ ಬರುತ್ತೆ. ಎರಡನೇ ನಾಗವರ್ಮ ಕಾವ್ಯಾವಲೋಕನ ಅನ್ನೋ ಕೃತಿಯನ್ನು ಬರೀತಾರೆ. ಕನ್ನಡದ ಮೊದಲ ಅಲಂಕಾರ ಶಾಸ್ತ್ರ ಅನ್ನೋ ಹೆಗ್ಗಳಿಕೆಗೆ ಈ ಕೃತಿ ಪಾತ್ರ ಆಗಿದೆ. ನೆಕ್ಸ್ಟ್ ಮೂರನೇ ಆಪ್ಷನ್ ನೋಡಿ, ಕಾವ್ಯ ಪ್ರಕಾಶ ಅಂತ ಇದೆ. ಕಾವ್ಯ ಪ್ರಕಾಶ ಅನ್ನೋ ಕೃತಿಯನ್ನು ಬರೆದಿರೋರು ಮಮ್ಮಟ. ನೆಕ್ಸ್ಟ್ ಕಾವ್ಯಾಲಂಕಾರ, ಈ ಕೃತಿಯನ್ನು ಬರೆದಿರೋರು ಭಾಮಹ ಕವಿ. ಇವರು ವ್ಯಾಖ್ಯಾನ ನೋಡಿ, ಶಬ್ದಾರ್ಥವು ಸಹಿತವು ಕಾವ್ಯಂ, ನೆನಪಿದೆ ಅಲ್ವಾ? ಶಬ್ದಾರ್ಥಗಳನ್ನು ಒಳಗೊಂಡಿರುವಂಥದ್ದೇ ಕಾವ್ಯ ಅಂತ ಹೇಳ್ತಾರೆ ಭಾಮಹ ಕವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪಳಗನ್ನಡ ಎಂದು ಉಲ್ಲೇಖವಿರುವಂತಹ ಕೃತಿ ಯಾವುದು ಅಂತ ಇದೆ. ಆಪ್ಷನ್ ಒಂದು ವಡ್ಡಾರಾಧನೆ, ಆಪ್ಷನ್ ಎರಡು ಆದಿಪುರಾಣ, ಆಪ್ಷನ್ ಮೂರು ಕವಿರಾಜ ಮಾರ್ಗ, ಆಪ್ಷನ್ ನಾಲ್ಕು ಹಲ್ಮಿಡಿ ಶಾಸನ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಕವಿರಾಜ ಮಾರ್ಗ. ನೋಡಿ, ಈ ಕೃತಿಯಲ್ಲಿ ಪಳಗನ್ನಡವನ್ನು ಪೊಲಗೆಡಿಸಿ ನುಡಿಯುವರು ಅಂತ ಉಲ್ಲೇಖ ಇದೆಯಲ್ವಾ, ಈ ಮೂಲಕ ಹೇಳ್ಬೋದು ಪಳಗನ್ನಡ ಅನ್ನೋ ಶಬ್ದ ಕವಿರಾಜ ಮಾರ್ಗದಲ್ಲಿ ಮೊದಲ ಬಾರಿಗೆ ಉಲ್ಲೇಖ ಆಗಿದೆ ಅಂತ. ಹಾಗೆ ಮಿಕ್ಕಿರುವಂಥ ಆಪ್ಷನ್ಸ್ನ ನೋಡಿ. ಆಪ್ಷನ್ ಒಂದು ವಡ್ಡಾರಾಧನೆ ಅಂತ ಇದೆ. ಶಿವಕೋಟ್ಯಾಚಾರ್ಯರು ಬರೆದಿರುವಂತಹ ವಡ್ಡಾರಾಧನೆ ಅನ್ನೋ ಕೃತಿಯಲ್ಲಿ ನಾವು ಹತ್ತೊಂಬತ್ತು ಕಥೆಗಳನ್ನ ನೋಡ್ತೀವಿ. ಇದನ್ನ ಉಪಸರ್ಗ ಕೇವಲಿಗಳ ಕಥೆ ಅಂತಲೂ ಸಹ ಕರೀತಾರೆ. ಭಗವತಿ ಆರಾಧನಾ ಮತ್ತು ಮೂಲಾಚಾರ ಅನ್ನೋ ಪ್ರಾಕೃತ ಗ್ರಂಥಗಳನ್ನು ಆಧರಿಸಿ ಬರೆದಿರುವಂತಹ ವಡ್ಡಾರಾಧನೆ ಕೃತಿ ಒಂದು ಕಥಾಗುಚ್ಛನೆ ಸರಿ. ಇದರಲ್ಲಿ ಮಾರ್ಗ ಮತ್ತು ದೇಸಿ ಎರಡನ್ನೂ ಕೂಡ ಬಳಕೆ ಮಾಡಿದ್ದಾರೆ. ಮತ್ತು ಅದೆಷ್ಟೋ ಪರೀಕ್ಷೆಗಳಲ್ಲಿ ಗಿಡಿಗಿಡಿ ಜಂತ್ರ ಮಿಳಿಮಿಳಿ ನೇತ್ರಂ ಅನ್ನೋ ಒಂದು ಸೆಂಟೆನ್ಸ್ ಕೊಟ್ಬಿಟ್ಟು ಇದು ಯಾವ ಕೃತಿಯಲ್ಲಿ ಉಲ್ಲೇಖ ಆಗಿದೆ ಅಂತ ಕೇಳ್ತಾರಲ್ವಾ, ಅದು ಇದೇ ಕೃತಿಯಲ್ಲಿ ವಡ್ಡಾರಾಧನೆ ಅನ್ನೋ ಕೃತಿಯಲ್ಲೇ ಉಲ್ಲೇಖ ಆಗಿರೋದು. ಸರಿ, ನೆಕ್ಸ್ಟ್ ಆಪ್ಷನ್ ಆದಿಪುರಾಣ. ನೋಡಿ, ಸಂಸ್ಕೃತದ ಜಿನಸೇನಾಚಾರ್ಯ ಬರೆದಿರುವಂತಹ ಪೂರ್ವ ಪುರಾಣ ಅನ್ನೋ ಕೃತಿಯನ್ನು ಆಧಾರವಾಗಿಟ್ಕೊಂಡು ನಮ್ಮ ಪಂಪ ಮಹಾಕವಿ ಆದಿಪುರಾಣ ಅನ್ನೋ ಕೃತಿಯನ್ನು ಬರೀತಾರೆ. ಇದು ಧಾರ್ಮಿಕ ಕಾವ್ಯ ಆಗಿರುತ್ತೆ. ಯಾವುದು? ಆದಿಪುರಾಣ ಅನ್ನೋದು ಧಾರ್ಮಿಕ ಕಾವ್ಯ ಆಗಿರುತ್ತೆ. ಒಟ್ಟು ಹದಿನಾರು ಆಶ್ವಾಸಗಳನ್ನು ಒಳಗೊಂಡಿರುವಂತಹ ಚಂಪು ಕಾವ್ಯ ಆದಿಪುರಾಣ ಅನ್ನೋದು.
ಇಲ್ಲಿ ಕಥಾನಾಯಕ ಯಾರು ಅಂದರೆ ಆದಿನಾಥ, ಆದಿತೀರ್ಥಂಕರನೇ ಕಥಾನಾಯಕ ಆಗಿರ್ತಾನೆ. ಈ ಆದಿನಾಥನ ಜನ್ಮಾವಳಿಗಳಲ್ಲಿ ನಾವು ಭೋಗದ ತುತ್ತ ತುದಿಯಲ್ಲಿ ವೈಭೋಗವನ್ನು ಕಾಣ್ತೀವಿ. ಹಾಗೆ ಪುರುದೇವನಾಗಿ ಜನಿಸಾದ್ಮೇಲೆ ನಂತರದಲ್ಲಿ ಭೋಗದ ತುತ್ತ ತುದಿಯಲ್ಲಿ ವೈರಾಗ್ಯವನ್ನು ಕಾಣ್ತೀವಿ. ಎರಡೂ ಪ್ರಮುಖ ಘಟ್ಟಗಳು ಈ ಕೃತಿಯಲ್ಲಿ ನಾವು ಗಮನಿಸ್ಬೋದು. ನೆಕ್ಸ್ಟ್ ಹಲ್ಮಿಡಿ ಶಾಸನ ಅಂತ ಇದೆ ನೋಡಿ. ಈ ಶಾಸನದ ಕಾಲಘಟ್ಟ ಬಂದ್ಬಿಟ್ಟು ಕ್ರಿಸ್ತಶಕ ನಾನ್ನೂರ ಐವತ್ತು. ಆಗ ರಚನೆಯಾಗಿರುವಂತಹ ಈ ಶಾಸನ ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಹಲ್ಮಿಡಿ ಗ್ರಾಮದಲ್ಲಿ ನಮಗೆ ಸಿಕ್ಕಿದೆ. ಪ್ರಸ್ತುತ ಇದು ಮೈಸೂರಿನ ಪ್ರಾಚ್ಯ ವಸ್ತು ಸಂಗ್ರಹಾಲಯದಲ್ಲಿ ಈ ಶಾಸನವನ್ನು ಇಟ್ಟಿದ್ದಾರೆ. ಕಂಡುಹಿಡಿದಿದ್ದು ಯಾರು ಅಂದರೆ ಎಂ ಎಚ್ ಕೃಷ್ಣಯ್ಯ ಅವರು ಈ ಶಾಸನವನ್ನು ಪತ್ತೆ ಹಚ್ತಾರೆ. ಪೂರ್ವದ ಹಳಗನ್ನಡ ಭಾಷೆಯಲ್ಲಿ ಈ ಶಾಸನ ಇದೆ. ಇದಿಷ್ಟೇ ಅಲ್ಲದೆ ಅತಿ ಮುಖ್ಯವಾಗಿ ಕನ್ನಡದ ಮೊಟ್ಟ ಮೊದಲ ಶಾಸನ ಅಂತ ಯಾವುದಾದ್ರೂ ಇದ್ರೆ ಅದು ಹಲ್ಮಿಡಿ ಶಾಸನ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದವರು ಡ್ಯಾಶ್ ಅಂತ ಇದೆ. ಆಪ್ಷನ್ ಒಂದು ಡಾಕ್ಟರ್ ಚಿದಾನಂದ ಮೂರ್ತಿ, ಆಪ್ಷನ್ ಎರಡು ಎಂ ಎಂ ಕಲಬುರ್ಗಿ, ಆಪ್ಷನ್ ಮೂರು ವಿ ಶಿವಾನಂದ, ಆಪ್ಷನ್ ನಾಲ್ಕು ಅಪ್ಪಯ್ಯ ದೀಕ್ಷಿತರು. ನಮಗೀಗ ಆಲ್ರೆಡಿ ಗೊತ್ತಿರೋ ಹಾಗೆ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯ ಪ್ರಾಚೀನತೆ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಅಥವಾ ಇತಿಹಾಸದ ಬಗ್ಗೆ ತಿಳ್ಕೊಬೇಕು ಅಂತಂದರೆ ನಮಗೆ ಲಿಖಿತ ದಾಖಲೆಗಳು ಬೇಕಾಗುತ್ತಲ್ವಾ? ಆ ಲಿಖಿತ ದಾಖಲೆಗಳಲ್ಲಿ ಮೊಟ್ಟ ಮೊದಲ ಸಾಲಲ್ಲಿ ನಿಂತ್ಕೊಳ್ಳೋದೇ ಈ ಶಾಸನಗಳು. ಇಂತಹ ಶಾಸನಗಳನ್ನ ಅನೇಕ ವಿದ್ವಾಂಸರು ಅನೇಕ ರೀತಿಯಲ್ಲಿ ಹಾಡಿ ಹೊಗಳಿದ್ದಾರೆ. ಅಂಥದ್ದೇ ಒಂದು ಪ್ರಶ್ನೆ ಇದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಹೇಳಿದವರು ಡಾಕ್ಟರ್ ಚಿದಾನಂದ ಮೂರ್ತಿ ಅವರು. ಹಾಗೆ ಮಿಕ್ಕಿರುವಂಥ ಆಪ್ಷನ್ಸ್ನ ನೋಡಿ. ಎಂ ಎಂ ಕಲಬುರ್ಗಿ ಇವರು ಕೂಡ ಶಾಸನದ ಬಗ್ಗೆ ಮಾತಾಡಿದ್ದಾರೆ. ಏನಂತ ಹೇಳಿದ್ದಾರೆ ಅಂದರೆ, ಶಾಸನಶಾಸ್ತ್ರ ಓದುತ್ತಾ ನಡೆದೆ, ಓದಿಸುತ್ತಾ ಸಾಗಿದೆ, ಆಳಕ್ಕೆ ಇಳಿದಂತೆ ಶಿಲೆಯ ಮರೆಯ ಸುವರ್ಣವನ್ನು ಕಂಡೆ ಅಂತ ಹೇಳ್ತಾರೆ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಎಂ ಎಂ ಕಲಬುರ್ಗಿ ಅವರು ಹೇಳಿರುವಂಥ ಮಾತು. ಶಾಸನಶಾಸ್ತ್ರ ಓದುತ್ತಾ ನಡೆದೆ, ಓದಿಸುತ್ತಾ ಸಾಗಿದೆ, ಆಳಕ್ಕೆ ಇಳಿದಂತೆ ಶಿಲೆಯ ಮರೆಯ ಸುವರ್ಣವನ್ನು ಕಂಡೆ ಅಂತ ಹೇಳ್ತಾರೆ. ಕೊನೆ ಸಾಲು ನೋಡಿ, ಶಿಲೆಯ ಮರೆಯ ಸುವರ್ಣವನ್ನು ಕಂಡೆ, ಎಷ್ಟು ಚೆನ್ನಾಗಿದೆ. ಅವರು ಶಾಸನಗಳನ್ನ ಅಧ್ಯಯನ ಮಾಡ್ತಾ ತಮ್ಮ ವಿದ್ಯಾರ್ಥಿಗಳಿಗೂ ಕಲಿಸ್ತಾ ಕಲಿಸ್ತಾ ತುಂಬ ಡೀಪಾಗಿ ಈ ಅಧ್ಯಯನದಲ್ಲಿ ತೊಡಗಿದಾಗ ಅವರಿಗೆ ಆ ಶಿಲೆ ಅಥವಾ ಆ ಕಲ್ಲಲ್ಲಿ ಮರೆಯಾಗಿರುವಂತಹ ಒಂದು ಚಿನ್ನ ಕಾಣಿಸ್ತಂತೆ. ಸುವರ್ಣ ಅಂದರೆ ಅಲ್ಲಿರುವಂತಹ ದಾಖಲೆಗಳು, ಅಲ್ಲಿರುವಂತಹ ವಿಷಯನೇ ಅದು ಚಿನ್ನದ ರೂಪ ಅಂತ ಹೇಳ್ತಾ ಇರೋದು. ಸರಿ, ನೆಕ್ಸ್ಟ್ ಆಪ್ಷನ್ ವಿ ಶಿವಾನಂದ ಅಂತ ಇದೆ. ಇವರು ಕೂಡ ಶಾಸನಗಳ ಬಗ್ಗೆ ಮಾತಾಡಿದ್ದಾರೆ. ಸಂಶೋಧಕರಿಗೆ ಶಾಸನಗಳು ಅತ್ಯಂತ ಪ್ರಾಮಾಣಿಕವಾದ, ಶುದ್ಧವಾದ, ನಿಚ್ಚಳವಾದ ಕಣ್ಣುಗಳಿದ್ದಂತೆ ಅಂತ ಹೇಳ್ತಾರೆ. ಯಾರು? ವಿ ಶಿವಾನಂದ ಅವರು. ಸಂಶೋಧಕರಿಗೆ ಈ ಶಾಸನಗಳು ಅತ್ಯಂತ ಪ್ರಾಮಾಣಿಕವಾದ, ಶುದ್ಧವಾದ, ನಿಚ್ಚಳವಾದ ಕಣ್ಣುಗಳಿದ್ದಂತೆ ಅಂತ ಹೇಳ್ತಾರೆ. ಹೌದು, ಇದರಷ್ಟು ಪ್ರಾಮಾಣಿಕವಾಗಿ ನಾವು ಬೇರೆ ರೀತಿಯಾದಂತಹ ದಾಖಲೆಗಳನ್ನ ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ ಅಂತಂದರೆ ಅದು ಸುಲಭನಾ? ಇಲ್ಲ ಅಲ್ವಾ? ಅದು ನಾವು ಪ್ರಮಾಣೀಕರಿಸ್ಬೋದಾಗಿತ್ತು. ಹೌದು, ಇದು ನಿಜ ಅಂತ ನಾವು ನಂಬ್ಕೊಬೋದಾಗಿತ್ತು. ಹಾಗಂತ ಎಲ್ಲ ಶಾಸನಗಳನ್ನು ಸತ್ಯ ಅಂತ ನಂಬೋದಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ಶಾಸನಗಳ ವಿಧಗಳಲ್ಲಿ ಕೂಟ ಶಾಸನಗಳು ಅಂತ ಅಧ್ಯಯನ ಮಾಡಿದೀವಿ ಅಲ್ವಾ, ಅಂದರೆ ಸುಳ್ಳಿನ ಶಾಸನಗಳು ಅಂತ. ಬೇರೆ ಅವಶೇಷ ದಾಖಲೆಗಳಿಗೆ ಹೋಲಿಸ್ಕೊಂಡ್ರೆ ನಮಗೆ ಶಿಲಾಶಾಸನದಲ್ಲಿ ಕಮ್ಮಿ ಪ್ರಮಾಣದಲ್ಲಿ ಕೂಟಶಾಸನ ಸಿಕ್ಕಿದೆ. ಯಾಕಂದರೆ ಇದು ಖಂಡನೆ ತುಂಬಾ ಕಷ್ಟದಾಯಕವಾಗಿತ್ತಲ್ವ, ಹಾಗಾಗಿ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಕೂಟಶಾಸನಗಳು ಪತ್ತೆಯಾಗಿದ್ದಾವೆ. ಹಾಗಾಗಿ ಆ ಸಿಕ್ಕಿರುವಂತಹ ಶಾಸನಗಳಲ್ಲಿ ನಾವು ಪ್ರಮಾಣೀಕರಿಸಿ ನೋಡಿದಾಗ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಗೊತ್ತಾಗ್ತಾ ಇತ್ತು. ಆ ನಿಟ್ಟಿನಲ್ಲಿ ವಿ ಶಿವಾನಂದ ಅವರು ಸಂಶೋಧಕರಿಗೆ ಶಾಸನಗಳು ಅತ್ಯಂತ ಪ್ರಾಮಾಣಿಕವಾದಂತಹ, ಶುದ್ಧವಾದಂತಹ, ನಿಚ್ಚಳವಾದಂತಹ ಕಣ್ಣುಗಳಿದ್ದಂತೆ ಅಂತ ಒಂದು ಸೆಂಟೆನ್ಸ್ನ ಹೇಳಿದ್ದಾರೆ. ನೆಕ್ಸ್ಟ್ ಆಪ್ಷನ್ ಡಿ ಅಪ್ಪಯ್ಯ ದೀಕ್ಷಿತರು ಅಂತ ಇದೆ. ನೋಡಿ, ದೀಕ್ಷಿತರು ಕೂಡ ಶಾಸನಗಳ ಬಗ್ಗೆ ಮಾತಾಡಿದ್ದಾರೆ. ಏನಂತ ಹೇಳಿದ್ದಾರೆ ಅಂದರೆ ಶಾಸನಗಳು ನಮ್ಮ ನಾಡಿನ ಅಪೂರ್ವವಾದಂತಹ ಸಂಪತ್ತು ಅಂತ ಹೇಳ್ತಾರೆ. ಯಾರು? ದೀಕ್ಷಿತರು ಶಾಸನಗಳು ನಮ್ಮ ನಾಡಿನ ಅಪೂರ್ವವಾದಂತಹ ಸಂಪತ್ತು ಅಂತ ಹೇಳ್ತಾರೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಕನ್ನಡ ಸಾಹಿತ್ಯದ ಅತಿ ಪ್ರಾಚೀನ ರೂಪಗಳು ಡ್ಯಾಶ್ ಮತ್ತು ಡ್ಯಾಶ್ ಅಂತ ಇದೆ. ಆಪ್ಷನ್ ಒಂದು ಚತ್ತಾಣ ಮತ್ತು ಬೆದಂಡೆ, ಆಪ್ಷನ್ ಎರಡು ಗದ್ಯಕಥಾ, ಆಪ್ಷನ್ ಮೂರು ಒನಕೆವಾಡು ಮತ್ತು ಒವ್ವನಿಗೆ, ಆಪ್ಷನ್ ನಾಲ್ಕು ಚಂಪು. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಒನಕೆವಾಡು ಮತ್ತು ಒವ್ವನಿಗೆ ಅನ್ನೋದು ಕನ್ನಡ ಸಾಹಿತ್ಯದ ಅತಿ ಪ್ರಾಚೀನ ರೂಪಗಳಾಗಿರುತ್ತೆ. ಇನ್ನು ಚತ್ತಾಣ, ಬೆದಂಡೆ, ಈ ಗದ್ಯಕಥಾ ಅನ್ನೋದು ನಾವು ಕವಿರಾಜ ಮಾರ್ಗದಲ್ಲಿ ಕಾಣ್ತೀವಿ, ಅಲ್ಲಿ ಉಲ್ಲೇಖ ಆಗಿದೆ. ಚಂಪು ಅನ್ನೋದು ಹತ್ತನೇ ಶತಮಾನದ ಒಂದು ಸಾಹಿತ್ಯ ಪ್ರಕಾರ. ಗದ್ಯ ಪದ್ಯ ಮಿಶ್ರಿತವಾಗಿರುವಂತಹ ಸಾಹಿತ್ಯ ರೂಪವನ್ನು ನಾವು ಚಂಪು ಸಾಹಿತ್ಯ ಅಂತ ಕರಿತೀವಿ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಸಾಹಿತ್ಯವು ಏರು ತಗ್ಗಿನಲ್ಲಿ ಹರಿಯುವ ಕಾವೇರಿ ನದಿ ಎಂದವರು? ಆಪ್ಷನ್ ಒಂದು ಬಿ ಎಂ ಶ್ರೀಕಂಠಯ್ಯ, ಆಪ್ಷನ್ ಎರಡು ಚಿದಾನಂದ ಮೂರ್ತಿ, ಆಪ್ಷನ್ ಮೂರು ಬೇಂದ್ರೆ, ಆಪ್ಷನ್ ನಾಲ್ಕು ಕುವೆಂಪು. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಒಂದು ಬಿ ಎಂ ಶ್ರೀಕಂಠಯ್ಯ. ನೋಡಿ, ಬಿ ಎಂ ಶ್ರೀಕಂಠಯ್ಯ ಅವರು ನಮ್ಮ ಕನ್ನಡ ಸಾಹಿತ್ಯವನ್ನು ಏರು ತಗ್ಗಿನಲ್ಲಿ ಹರಿಯುವಂತಹ ಕಾವೇರಿ ನದಿಗೆ ಹೋಲಿಸಿದ್ದಾರೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ರಂಶ್ರೀ ಮುಗುಳಿಯವರ ಕೃತಿ ಯಾವುದು ಅಂತ ಇದೆ. ಆಪ್ಷನ್ ಒಂದು ಕನ್ನಡ ಸಾಹಿತ್ಯ ಕೋಶ, ಆಪ್ಷನ್ ಎರಡು ಕನ್ನಡ ಸಾಹಿತ್ಯ ಸಂಗಾತಿ, ಆಪ್ಷನ್ ಮೂರು ಕನ್ನಡ ಸಾಹಿತ್ಯ ಚರಿತ್ರೆ, ಆಪ್ಷನ್ ನಾಲ್ಕು ಕನ್ನಡ ಚರಿತ್ರೆಯ ಸ್ವರೂಪ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗುಳಿಯವರ ಕೃತಿಯಾಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ತಾನು ಅಸಗಂಗೆ ನೂರ್ಮಡಿ ಎಂದ ಕವಿ? ಆಪ್ಷನ್ ಒಂದು ಅಸಗ, ಆಪ್ಷನ್ ಎರಡು ಜನ್ನ, ಆಪ್ಷನ್ ಮೂರು ಭಟ್ಟಾಕಳಂಕ, ಆಪ್ಷನ್ ನಾಲ್ಕು ಪೊನ್ನ. ತಾನು ಅಸಗಂಗೆ ನೂರ್ಮಡಿ ಅಥವಾ ತಾನು ಕನ್ನಡ ಕವಿತೆಯೊಳು ಅಸಗಂಗೆ ನೂರ್ಮಡಿ ಅಂತ ಹೇಳಿರೋ ಕವಿ ಯಾರು ಅಂದರೆ ಆಪ್ಷನ್ ನಾಲ್ಕು ಪೊನ್ನ ಕವಿ. ಯಾವ ಕೃತಿಯಲ್ಲಿ? ಶಾಂತಿ ಪುರಾಣನ ಕೃತಿಯಲ್ಲಿ ತಾನು ಕನ್ನಡ ಕವಿತೆಯೊಳು ಅಸಗಂಗೆ ನೂರ್ಮಡಿ ಅಂತ ಹೇಳ್ಕೊಂಡಿದ್ದಾರೆ ಪೊನ್ನ ಕವಿ. ಸರಿ, ಮಿಕ್ಕಿರುವಂಥ ಆಪ್ಷನ್ ನೋಡೋಣವಾ? ಆಪ್ಷನ್ ಒಂದು ಅಸಗ ಕವಿ ಅಂತ ಇದೆ. ಅಸಗ ಇವರು ಪಂಪ ಪೂರ್ವಯುಗದಲ್ಲಿ ಕಂಡುಬರುವಂತಹ ಕವಿಗಳಾಗಿರ್ತಾರೆ. ಇವ್ರ ಹೆಸರು ನಮಗೆ ಗೊತ್ತಿದೆ, ಹಾಗೆ ಕೃತಿಗಳು ಸಹ ಗೊತ್ತಿದೆ, ಆದರೆ ಆ ಕೃತಿಗಳು ನಮಗೆ ಸಿಕ್ಕಿಲ್ಲ. ಹೇಗೆ ಗೊತ್ತಿದೆ ಅಂದರೆ ಇವ್ರ ನಂತರದ ಕವಿಗಳು ಇವ್ರ ಕೃತಿಯ ಹೆಸರನ್ನು ಅವ್ರ ಕೃತಿಗಳಲ್ಲಿ ಉಲ್ಲೇಖ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅಸಗ ಕವಿ ಇಂಥ ಕೃತಿ ಬರೆದಿದ್ರು ಅಂತ ನಮಗೆ ಗೊತ್ತಾಗುತ್ತೆ. ಇವರು ಬರೆದಿರುವಂಥ ಕೃತಿಗಳು ಯಾವುದು ಅಂದರೆ ಸಂಸ್ಕೃತದಲ್ಲಿ ವರ್ಧಮಾನ ಚರಿತೆ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಹಾಗೆ ಕರ್ನಾಟಕ ಕುಮಾರ ಸಂಭವ ಅನ್ನೋ ಕಾವ್ಯವನ್ನು ಕೂಡ ಇವರು ಬರೆದಿದ್ದಾರೆ. ಈ ಕರ್ನಾಟಕ ಕುಮಾರ ಸಂಭವ ಅನ್ನೋ ಕಾವ್ಯ ರಚನೆ ಮಾಡಿದ್ದಾರೆ ಅಂತ ಜಯಕೀರ್ತಿ ಬರೆದಿರುವಂತಹ ಛಂದೋನುಶಾಸನ ಅನ್ನೋ ಕೃತಿಯಲ್ಲಿ ಉಲ್ಲೇಖ ಆಗಿದೆ. ಹಾಗೆ ಮತ್ತೊಂದು ಮಾಹಿತಿ ಕೂಡ ಇದೆ ಅಸಗನ ಬಗ್ಗೆ. ಇವರು ಅಸಗ ಭೂಪಕೃತಿ ಅಂತ ಉಲ್ಲೇಖ ಆಗಿದೆಯಲ್ವಾ, ಹಾಗಾಗಿ ಅಸಗ ಅನ್ನೋರು ಅರಸ ಆಗಿರ್ಬೋದು ಅನ್ನೋ ಊಹೆ ಕೂಡ ಇದೆ. ನೆಕ್ಸ್ಟ್ ಜನ್ನ ಕವಿ ಅಂತ ಇದೆ. ನೋಡಿ, ಇವರು ಯಶೋಧರ ಚರಿತೆ, ಅನುಭವ ಮುಕುರ, ಅನಂತನಾಥ ಪುರಾಣ ಅನ್ನೋ ಕೃತಿಯನ್ನು ಬರೀತಾರೆ. ಯಾರು? ಜನ್ನ ಕವಿ ಅವರು. ಚಂಡಶಾಸನ ಕತೆ ಗೊತ್ತಿದೆ ಅಲ್ವಾ, ಆ ಒಂದು ಸ್ಟೋರಿ ಬರೋದೇ ಅನಂತನಾಥ ಪುರಾಣದಲ್ಲಿ.
ನೋಡಿ, ಅನಂತನಾಥ ಪುರಾಣದ ಮಹಾರಣ್ಯದಲ್ಲಿ ಇದೊಂದು ಚೆಲುವಿನ ಕೊಳ್ಳ ಅಂತ ಹೇಳ್ತಾರೆ. ಯಾವುದನ್ನ? ಚಂಡಶಾಸನ ಕಥೆಯನ್ನ ಅನಂತನಾಥ ಪುರಾಣದ ಮಹಾರಣ್ಯದಲ್ಲಿ ಇದೊಂದು ಚೆಲುವಿನ ಕೊಳ್ಳ ಅಂತ ಹೇಳ್ತಾರೆ ರಂಶ್ರೀ ಮುಗುಳಿಯವರು. ಈ ಸೆಂಟೆನ್ಸ್ ತುಂಬ ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ, ಅರ್ಥ ಆಗ್ತಿದೆ ಅಲ್ವಾ? ಸರಿ, ನೆಕ್ಸ್ಟ್ ಆಪ್ಷನ್ ಭಟ್ಟ ಕಳಂಕ ಅಂತ ಇದೆ. ನೋಡಿ, ಈ ಹೆಸರು ಕೇಳಿದ ತಕ್ಷಣ ನಮಗೆ ಒಂದು ಸೆಂಟೆನ್ಸ್ ನೆನಪಾಗಬೇಕು. ಭಟ್ಟ ಕಳಂಕ ಗುಣನಂದಿಯನ್ನು ಬಹುಭಕ್ತಿಯಿಂದ ಭಗವಾನ್ ಗುಣನಂದಿ ಅಂತ ಕರೆದಿದ್ದಾರೆ ಅಂತ, ಹೌದಲ್ವಾ? ಪಂಪನ ಗುರುವಿಗೆ ಗುರುವಾಗಿದ್ದವರು ಈ ಗುಣನಂದಿ. ಹಾಗಿದ್ರೆ ಪಂಪನ ಗುರುಗಳು ಯಾರು? ದೇವೇಂದ್ರ ಮುನಿಗಳು. ಈ ಶಿಷ್ಯ ಪರಂಪರೆಯನ್ನು ನೆನಪಿಟ್ಕೊಬೇಕಾಗುತ್ತೆ. ಫಸ್ಟು ಗುಣನಂದಿ, ಇವ್ರ ಶಿಷ್ಯ ದೇವೇಂದ್ರ ಮುನಿಗಳು, ದೇವೇಂದ್ರ ಮುನಿಯ ಶಿಷ್ಯ ಪಂಪ. ಸರಿ, ನೆಕ್ಸ್ಟ್ ಪ್ರಶ್ನೆ, ಸಾಹಿತ್ಯ ಚರಿತ್ರೆ ಹಲವು ಶಾಖೆಗಳನ್ನು ಬರಮಾಡಿಕೊಂಡು ಹಿಗ್ಗುತ್ತಾ ಹೋಗುವ ಹೊಳೆಗೆ ಹೋಲಿಸಿದ್ದು ಯಾರು ಅಂತ ಇದೆ. ಆಪ್ಷನ್ ಒಂದು ಇ ಪಿ ರೈಸ್, ಆಪ್ಷನ್ ಎರಡು ಬಿ ಎಲ್ ರೈಸ್, ಆಪ್ಷನ್ ಮೂರು ಕಿಟೆಲ್, ಆಪ್ಷನ್ ನಾಲ್ಕು ಟಿ ಬರೋ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ option A E P Rice ಅವರು. ಇವರು ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಇಂಗ್ಲೀಷ್ಗೆ ಬರೀತಾರೆ. ಸಾಹಿತ್ಯ ಚರಿತ್ರೆಯನ್ನು ಅನೇಕ ಶಾಖೆಗಳನ್ನು ತನ್ನಲ್ಲಿ ಅಡಗಿಸಿಕೊಂಡು ಲೀನ ಮಾಡಿಕೊಂಡು ಹಿಗ್ಗುತ್ತಾ ಹೋಗುವ ಹೊಳೆಗೆ ಹೋಲಿಸಿ ಬರೆದಿದ್ದಾರೆ ಇ ಪಿ ರೈಸ್ರವರು. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಚೂಡಾಮಣಿ ಇದು ಡ್ಯಾಶ್ ಕೃತಿಯಾಗಿದೆ, ಇವರ ಕೃತಿಯಾಗಿದೆ ಅಂತ ಅರ್ಥ. ಆಪ್ಷನ್ ಒಂದು ಸೈಂಗೊಟ್ಟಿ ಶಿವಮಾರ, ಆಪ್ಷನ್ ಎರಡು ತುಂಬಲೂರಾಚಾರ್ಯ, ಆಪ್ಷನ್ ಮೂರು ದುರ್ವಿನೀತ, ಆಪ್ಷನ್ ನಾಲ್ಕು ಶ್ಯಾಮಕುಂದಾಚಾರ್ಯ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಚೂಡಾಮಣಿ ಅನ್ನೋ ಕೃತಿಯನ್ನು ಬರೆದಿರೋರು ತುಂಬಲೂರಾಚಾರ್ಯ, ಆಪ್ಷನ್ ಬಿ. ಮಿಕ್ಕಿರುವಂಥ ಆಪ್ಷನ್ ನೋಡಿ, ಸೈಂಗೊಟ್ಟಿ ಶಿವಮಾರ ಅಂತ ಇದೆಯಲ್ವಾ, ಇವರು ಬರೆದಿರುವಂಥ ಕೃತಿ ಶಿವಕುಮಾರ ಮತ ಅಂತ ಬರೆದಿದ್ದಾರೆ. ನೆಕ್ಸ್ಟ್ ದುರ್ವಿನೀತ ಅವರು ಬೃಹತ್ ಕತೆ ಅನ್ನೋ ಕೃತಿಯನ್ನು ಸಂಸ್ಕೃತದಲ್ಲಿ ಬರೀತಾರೆ. ಇನ್ನು ಶ್ಯಾಮಕುಂದಾಚಾರ್ಯ ಅವರು ಕನ್ನಡ ಪ್ರಾಭೃತ ಇಲ್ಲವೇ ಪಾರಾ ಪದ್ಧತಿ ಅನ್ನೋ ಕೃತಿಯನ್ನು ಬರೀತಾರೆ. ಮುಂದಿನ ಪ್ರಶ್ನೆ ಇಪ್ಪತ್ತೈದನೇ ಪ್ರಶ್ನೆ, ಪಗರಣ ಪದದ ಸಂಸ್ಕೃತ ರೂಪ ಯಾವುದು ಅಂತ ಇದೆ. ಆಪ್ಷನ್ ಒಂದು ಹಗರಣ, ಆಪ್ಷನ್ ಎರಡು ಪ್ರಕರಣ, ಆಪ್ಷನ್ ಮೂರು ಸಾಧಾರಣ, ಆಪ್ಷನ್ ನಾಲ್ಕು ಬಗರಣ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಪ್ರಕರಣ. ಪ್ರಕರಣ ಅನ್ನೋದು ಪಗರಣ ಪದದ ಸಂಸ್ಕೃತ ರೂಪ ಆಗಿರುತ್ತೆ. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ತಸು ಶಾಮರಾಯರ ಸಾಹಿತ್ಯ ಚರಿತ್ರೆಯ ಅಧ್ಯಯನದ ವಿಭಾಗಿ ಕ್ರಮ ಯಾವುದು ಅಂತ ಇದೆ. ಆಪ್ಷನ್ ಒಂದು ಪಂಪಯುಗ, ಬಸವಯುಗ, ಕುಮಾರವ್ಯಾಸ ಯುಗ. ಆಪ್ಷನ್ ಎರಡು ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ. ಆಪ್ಷನ್ ಮೂರು ಕ್ಷಾತ್ರಯುಗ, ಮತಪ್ರಚಾರಕ ಯುಗ, ಸಾರ್ವಜನಿಕ ಯುಗ ಮತ್ತು ಆಧುನಿಕ ಯುಗ. ಆಪ್ಷನ್ ನಾಲ್ಕು ಪಂಪ ಪೂರ್ವಯುಗ, ಪಂಪಯುಗ, ಹರಿಹರ ಯುಗ ಮತ್ತು ಕುಮಾರವ್ಯಾಸ ಯುಗ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಡಿ ಪಂಪ ಪೂರ್ವಯುಗ, ಪಂಪಯುಗ, ಹರಿಹರ ಯುಗ ಮತ್ತು ಕುಮಾರವ್ಯಾಸ ಯುಗ. ಈ ವಿಭಾಗಿ ಕ್ರಮ ತಸು ಶಾಮರಾಯರು ಕೊಟ್ಟಿದ್ದು. ಮಿಕ್ಕಿದಂಥ ಆಪ್ಷನ್ಸ್ಗಳನ್ನ ನೋಡಿ. ಆಪ್ಷನ್ ಒಂದು ಪಂಪಯುಗ, ಬಸವಯುಗ ಮತ್ತು ಕುಮಾರವ್ಯಾಸ ಯುಗ, ಇದನ್ನು ಕೊಟ್ಟಿದ್ದು ರಂಶ್ರೀ ಮುಗುಡಿಯವರು. ಇನ್ನು ಆಪ್ಷನ್ ಬಿ ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಈ ಒಂದು ವಿಭಾಗಿ ಕ್ರಮವನ್ನು ಕೊಟ್ಟಿದ್ದು ಎಫ್ ಕಿಟೆಲ್ ಅವರು. ಕ್ಷಾತ್ರಯುಗ, ಮತಪ್ರಚಾರಕ ಯುಗ, ಸಾರ್ವಜನಿಕ ಯುಗ ಮತ್ತು ಆಧುನಿಕ ಅಥವಾ ವೈಜ್ಞಾನಿಕ ಯುಗವನ್ನು ಕೊಟ್ಟಿದ್ದು ತೀತಾ ಶರ್ಮಾ ಅವರು.
ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಅಧ್ಯಯನ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ ಅನೇಕ ವಿದ್ವಾಂಸರು ಅನೇಕ ರೀತಿಯಲ್ಲಿ ವಿಭಾಗೀಯ ಕ್ರಮವನ್ನು ಮಾಡಿದ್ದಾರೆ. ಅದರಲ್ಲಿ ಒಂದು ಸಣ್ಣ ತುಣುಕಷ್ಟೇ ಇದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತೇಳನೇ ಪ್ರಶ್ನೆ, ಪೂರ್ವದ ಹಳಗನ್ನಡ ಮತ್ತು ನಡುಗನ್ನಡದ ನಡುವಿನ ಕಾಲವನ್ನು ಸಂಕ್ರಮಣ ಕಾಲ ಎಂದವರು. ಪೂರ್ವದ ಹಳಗನ್ನಡ ಮತ್ತು ನಡುಗನ್ನಡದ ನಡುವಿನ ಕಾಲವನ್ನು ಸಂಕ್ರಮಣ ಕಾಲ ಎಂದವರು ಯಾರು ಅನ್ನೋ ಪ್ರಶ್ನೆ ಇದೆ. ಆಪ್ಷನ್ ಒಂದು ಪಂಪ, ಆಪ್ಷನ್ ಎರಡು ರಂಶ್ರೀ ಮುಗುಳಿ, ಆಪ್ಷನ್ ಮೂರು ಶ್ರೀ ವಿಜಯ, ಆಪ್ಷನ್ ನಾಲ್ಕು ಕಿಟ್ಟೆಲ್. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎರಡು ರಂಶ್ರೀ ಮುಗುಳಿಯವರು. ಇವರು ಪೂರ್ವದ ಹಳಗನ್ನಡ ಮತ್ತು ನಡುಗನ್ನಡದ ನಡುವಿನ ಕಾಲಘಟ್ಟ ಅಂದರೆ ಪಂಪಯುಗವನ್ನು ಸಂಕ್ರಮಣ ಕಾಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಯುಗವನ್ನು ಸುವರ್ಣ ಯುಗ ಅಂತಲೂ ಸಹ ಕರೀತಾರೆ. ಯಾವುದನ್ನು? ಪಂಪಯುಗವನ್ನು ಅಥವಾ ಹತ್ತನೇ ಶತಮಾನವನ್ನು ಪಂಪಯುಗ ಅಥವಾ ಸುವರ್ಣಯುಗ ಅಥವಾ ಸಂಕ್ರಮಣ ಕಾಲ ಅಂತೆಲ್ಲ ಕರೀತಾರೆ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ಪದ್ಯಂ ಸಮಸ್ತ ಜನತಾ ಹೃದಯಂ ಉಲ್ಲೇಖವಿರುವ ಕೃತಿ ಯಾವುದು ಅಂತ ಇದೆ. ಆಪ್ಷನ್ ಒಂದು ರಾಮಾಶ್ವಮೇಧ, ಆಪ್ಷನ್ ಎರಡು ಕವಿರಾಜ ಮಾರ್ಗ, ಆಪ್ಷನ್ ಮೂರು ಶಾಂತಿ ಪುರಾಣ, ಆಪ್ಷನ್ ನಾಲ್ಕು ಭರತೇಶ ವೈಭವ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಬಿ ಕವಿರಾಜ ಮಾರ್ಗ. ಈ ಕವಿರಾಜ ಮಾರ್ಗ ಅನ್ನೋ ಕೃತಿಯಲ್ಲಿ ಪದ್ಯಂ ಸಮಸ್ತ ಜನತಾ ಹೃದಯಂ ಅನ್ನೋ ಉಲ್ಲೇಖ ಇದೆ. ಮಿಕ್ಕಿರೋಂಥ ಆಪ್ಷನ್ಸ್ಗಳನ್ನ ನೋಡಿ. ರಾಮಾಶ್ವಮೇಧ ಅಂತ ಇದೆಯಲ್ವಾ, ಇದನ್ನು ಮುದ್ದಣ ಕವಿ ಬರೆದಿರುವಂಥದ್ದು. ಇಲ್ಲೂ ಕೂಡ ಪದ್ಯದ ಬಗ್ಗೆ ಒಂದು ಉಲ್ಲೇಖ ಇದೆ. ಪದ್ಯಂ ವದ್ಯಂ ಗದ್ಯಂ ಹೃದಯಂ ಅನ್ನೋ ಉಲ್ಲೇಖ ಇರೋದು ರಾಮಾಶ್ವಮೇಧನ ಕೃತಿಯಲ್ಲಿ. ನೆಕ್ಸ್ಟ್ ಆಪ್ಷನ್ ನೋಡಿ, ಶಾಂತಿ ಪುರಾಣ. ಇದು ಕೂಡ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಒಂದು ವಿಶೇಷವಾಗಿರುವಂಥ ಸ್ಥಾನಮಾನವನ್ನು ಪಡ್ಕೊಂಡಿದೆ. ಯಾವುದು? ಶಾಂತಿ ಪುರಾಣನ ಕೃತಿ. ಇದನ್ನು ಪುರಾಣ ನಾಮ ಚೂಡಾಮಣಿ ಅಂತಲೂ ಸಹ ಕರೀತಾರೆ. ಯಾಕೆ ವಿಶೇಷವಾದಂಥ ಸ್ಥಾನಮಾನವನ್ನು ಪಡ್ಕೊಂಡಿದೆ ಈ ಕೃತಿ ಅಂತ ಅಂದರೆ, ಅತ್ತಿಮಬ್ಬೆ ಈ ಒಂದು ಕೃತಿಯನ್ನು ಸಾವಿರ ಪ್ರತಿಗಳಾಗಿ ಮಾಡಿಸಿ ಹಂಚ್ತಾಳಲ್ವ, ಹಾಗಾಗಿ ಆಕೆಗೆ ದಾನ ಚಿಂತಾಮಣಿ ಅನ್ನೋ ಹೆಸರು ಕೂಡ ಬರುತ್ತೆ. ಯಾರಿಗೆ? ಅತ್ತಿಮಬ್ಬೆಗೆ ಈ ಕೃತಿಯ ಮೂಲಕ ದಾನ ಚಿಂತಾಮಣಿ ಅತ್ತಿಮಬ್ಬೆ ಅನ್ನೋ ಬಿರುದು ಬರುತ್ತೆ. ಇನ್ನು ನೆಕ್ಸ್ಟ್ ಆಪ್ಷನ್ ಭರತೇಶ ವೈಭವ ಅಂತ ಇದೆ. ಈ ಕೃತಿಯನ್ನು ಬರೆದಿರೋದು ರತ್ನಾಕರ ವರ್ಣಿ. ರತ್ನಾಕರ ವರ್ಣಿಯ ಭರತೇಶ ವೈಭವ. ನೆಕ್ಸ್ಟ್ ಕ್ವಶನ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಜನ್ನನ ದೇಸೆ ಪಂಪನ ಗುಣಂ ಗುಣನಂದಿಯ ಡ್ಯಾಶ್. ಗುಣನಂದಿಯ ಯಾವ ಒಂದು ಅಂಶವನ್ನು ತಗೊಂಡು ನನ್ನ ಕೃತಿಯನ್ನು ಬರೆದಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ ಅನ್ನೋದು ಪ್ರಶ್ನೆಯಾಗಿದೆ. ಆಪ್ಷನ್ ಒಂದು ಚಂಪು, ಆಪ್ಷನ್ ಎರಡು ಲೌಕಿಕ, ಆಪ್ಷನ್ ಮೂರು ಮಾರ್ಗ, ಆಪ್ಷನ್ ನಾಲ್ಕು ತೋಂಡು. ಈ ಪ್ರಶ್ನೆಗೆ ಏನು ಉತ್ತರ ಆಗುತ್ತೆ? ಫಸ್ಟ್ ಆಫ್ ಆಲ್ ಈ ಒಂದು ಉಲ್ಲೇಖ ಬರೋದೇ ಮಲ್ಲಿಕಾರ್ಜುನ ಬರೆದಿರುವಂತಹ ಸೂಕ್ತಿ ಸುಧಾರಣವ ಅನ್ನೋ ಸಂಕಲನ ಗ್ರಂಥದಲ್ಲಿ ಈ ರೀತಿಯಾಗಿ ಒಂದು ಉಲ್ಲೇಖ ಬರುತ್ತೆ. ಯಾರ್ಯಾರಿಂದ ಯಾವ ಪದ್ಯಗಳನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ ಮಲ್ಲಿಕಾರ್ಜುನ ಹೇಳ್ತಾರೆ. ಜನನ ದೇಸೆ ಪಂಪನ ಗುಣಂ ಗುಣನಂದಿಯ ತೋಂಡು ಅಂತ ನಾವು ಅರ್ಥ ಮಾಡ್ಕೊಬೇಕು. ಆಪ್ಷನ್ ಡಿ ತೋಂಡು ಅನ್ನೋದು ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಎ ಪಟ್ಟಿಯನ್ನು ಬಿ ಪಟ್ಟಿಗೆ ಹೊಂದಿಸಿ ಬರೀಬೇಕು. ಎ ಪಟ್ಟಿಯಲ್ಲಿ ಏನೇನಿದೆ? ಒಂದು ಗುಣವರ್ಮ, ಎರಡು ಅಸಗ, ಮೂರು ತುಂಬಲೂರಾಚಾರ್ಯ, ನಾಲ್ಕು ದುರ್ವಿನೀತ, ಐದು ನಾಗವರ್ಮಾಚಾರ್ಯ. ಎಲ್ಲ ಕವಿಗಳ ಹೆಸರು ಇದೆ. ಬಿ ಪಟ್ಟಿಯಲ್ಲಿ ಅವ್ರ ಕೃತಿಗಳಿದ್ದಾವೆ, ಅದಕ್ಕೆ ಹೊಂದಿಸಿ ಬರಿಬೇಕು. ಕೆಳಗಡೆ ಆಪ್ಷನ್ಸ್ ಕೊಟ್ಟಿದ್ದೀನಿ, ಸರಿಯಾಗಿರೋಂಥ ಉತ್ತರನ ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀರಾ ಅಲ್ವಾ? ಈ ಪ್ರಶ್ನೆ ನಿಮಗೋಸ್ಕರ. ಹಾಗೆ ಕಳೆದ ಸಂಚಿಕೆಯಲ್ಲೂ ಕೂಡ ಒಂದು ಪ್ರಶ್ನೆ ಕೇಳಿದ್ದೆ ಅಲ್ವಾ? ಪ್ರಶ್ನೆ ಈ ಥರ ಇತ್ತು, ಬೇನೆ ಎಂಬ ಪದ ಈ ಕೆಳಗಿನ ಯಾವ ಪ್ರಾಚೀನ ಗ್ರಂಥದಲ್ಲಿ ಬಳಸಲಾಗಿದೆ ಅಂತ ಇತ್ತು. ನೋಡಿ, ಬೇನೆ ಅನ್ನೋ ಪದ ವಡ್ಡಾರಾಧನೆಯಲ್ಲಿ ಬಳಸಿದ್ದಾರೆ. ಸರಿ, ಹಾಗಿದ್ರೆ ಸ್ನೇಹಿತರೆ, ಇಲ್ಲಿವರೆಗೂ ಹೇಳಿರೋಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.